ನಿರಂತರವಾಗಿ ಮರಣ ಹೋಮ ಮಾಡುತ್ತಿದ್ದರು ಮೌನವಾಗಿರುವಂತಹ ಕೊರೋನಾ ಕಲಿಸಿದಂತ ಪಾಠದಿಂದ ಇನ್ನೂ ಜನಸಾಮಾನ್ಯರು ಅಧಿಕಾರಿಗಳು ಬುದ್ಧಿ ಕಲ್ತಂತೆ ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಮೌನವೇಕೆ ಪರಿಸರ ಪ್ರೇಮಿಗಳು ಎಲ್ಲೂ ಹೋಗಿದ್ದಾರೆ ಅಂತೇಳಿ ನಾವು ಕೇಳ್ತಾ ಇದ್ದೀವಿ ನಿಮ್ಮ ಕಣ್ಣಿ ಕಾಣಿಸಲ್ವಾ ರಸ್ತೆ ಅಗಲೀಕರಣ ಅಭಿವೃದ್ಧಿ ಹೆಸರಿನಲ್ಲಿ ರಸ್ತೆಯ ಅಕ್ಕಪಕ್ಕದಲ್ಲಿ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ಸ ಸರ್ಕಾರಿ ಕಚೇರಿಗಳ ಆವರಣದಲ್ಲಿರುವಂತಹ ಮರಗಿಡಗಳನ್ನು ನಿರಂತರವಾಗಿ ಮರಣ ಹೋಮ ಮಾಡುತ್ತಿದ್ದರೂ ಮೌನವಾಗಿರುವಂತಹ ಪರಿಸರ ಪ್ರೇಮಿಗಳು ಎಲ್ಲಿ ಹೋಗಿದ್ದಾರೆ ಅಂತೇಳಿ ನಾವು ಕೇಳ್ತಾ ಇದ್ದೀವಿ ಇವತ್ತು ಬಂಗಾರಪೇಟೆ ರಾಜ್ಯ ಹೆದ್ದಾರಿಯಲ್ಲಿ ರಸ್ತೆ ಅಗಲೀಕರಣ ಮಾಡಬೇಕು ಅಪಘಾತಗಳು ಹೆಚ್ಚಾಗ್ತಾವ ಅಂತೇಳಿ ಇವತ್ತು ಬೃಹದಾಕಾರದ ಮರಗಳನ್ನು ಏಕಾಏಕಿ ಯಾವುದೇ ಪತ್ರಿಕಾ ಪ್ರಕಟಣೆ ಇಲ್ಲದೆ ಇವತ್ತು ರಾಜಾರೋಷವಾಗಿ ಮರಗಳನ್ನು ಕಡಿಯುವ ಮುಖಾಂತರ ಮರಗಳ ಮರಣ ಹೋಮ ಮಾಡ್ತಾ ಇದ್ದರೂನು ಸಂಬಂಧಪಟ್ಟ ಅಧಿಕಾರಿಗಳು ಮೌನವೇಕೆ ಯಾಕಂದರೆ ಅರಣ್ಯ ಇಲಾಖೆಯವರು ಇವತ್ತು ಅರಣ್ಯ ಉಳಿಸಬೇಕು ಅರಣ್ಯ ಉಳಿಸಬೇಕು ಸಣ್ಣ ಪುಟ್ಟ ರೈತರು ಒಂದು ಎಕರೆಯಿಂದ ನಾಲ್ಕು ಎಕರೆ ಒತ್ತುವರಿ ಮಾಡಿಕೊಂಡಿರೋದನ್ನು ಪೊಲೀಸ್ ಗಾವಲಿನಲ್ಲಿ ಅದುಗಳ ಅವರ ವಿರುದ್ಧ ಜೆ ಸಿ ಪಿಗಳ ಆರ್ಭಟ ಮಾಡಿಸಿ ಭೂಮಿ ವಶಕ್ಕೆ ಪಡೆದಂತಹ ಈವನ ಅರಣ್ಯ ಅಧಿಕಾರಿಗಳು ಇವತ್ತು ರಸ್ತೆ ಅಗಲೀಕರಣ ವಿಚಾರದಲ್ಲಿ ಮರಗಳ ಮರಣ ಹೋಮ ನಡೀತಾ ಇದ್ರೂ ಯಾಕೆ ಮೌನವಾಗಿದೆ ಅಂತೇಳಿ ಇವತ್ತು ರೈತ ಸಂಘದಿಂದ ನಾವು ಪ್ರಶ್ನೆ ಮಾಡ್ತಾ ಇದ್ವಿ ಅದರ ಜೊತೆಗೆ ಕೊರೋನಾ ಕಲಿಸಿದಂಥ ಪಾಠದಿಂದ ಇನ್ನೂ ಜನಸಾಮಾನ್ಯರು ಅಧಿಕಾರಿಗಳು ಬುದ್ಧಿ ಇಲ್ಲ ಅವತ್ತು ಈ ಒಂದು ಶುದ್ಧವಾದ ಗಾಳಿ ಸಿಗದೆ ಆಕ್ಸಿಜನ್ ಸಿಗದೆ ಸಾವಿರಾರು ಜನ ನಾವು ಲ ಕೋಟಿ ಕೊಡ್ತೀವಿ ನಮ್ಮ ಆಸ್ತಿ ಎಲ್ಲ ಬರ್ಕೊಡ್ತೀವಿ ಹೇಳಿದ್ರು ಸಹ ಅವತ್ತು ಶುದ್ಧವಾದ ಗಾಳಿ ಸಿಗಲಿಲ್ಲ ಅಂತಹ ಆಕ್ಸಿಜನ್ ಸಿಗಲಿಲ್ಲ ಅವತ್ತು ಸಾವಿರಾರು ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡ್ರು ಅಂತಹ ಸಂದರ್ಭದಲ್ಲಿ ಇವತ್ತು ಮನೆಗೊಂದು ಗಿಡವನ್ನು ನೆಡುವ ಮುಖಾಂತರ ಸರ್ಕಾರದ ಯಾವುದೇ ಅನುದಾನ ಪಡಿಬೇಕಾಗಲಿ ಮರದ ಮಣ್ಣು ಗಿಡವನ್ನು ನೆಟ್ಟು ಅನುದಾನವನ್ನು ಪಡೆಯಬೇಕೆಂದ ಕಾನೂನು ರಚನೆ ಮಾಡಬೇಕಾದಂತಹ ಪರಿಸರ ಇಲಾಖೆ ಅಧಿಕಾರಿಗಳು ಅರಣ್ಯ ಇಲಾಖೆ ಅಧಿಕಾರಿಗಳು ಇವತ್ತು ರಸ್ತೆ ಅಗಲೀಕರಣ ಮತ್ತಿತರ ಅಭಿವೃದ್ಧಿ ಹೆಸರಿನಲ್ಲಿ ಕೈಗಾರಿಕೆ ಹೆಸರಿನಲ್ಲಿ ಮರಗಳ ಮರಣ ಹೋಮ ಮಾಡ್ತಾ ಇದ್ರು ಯಾಕೆ ಪರಿಸರ ಪ್ರೇಮಿಗಳು ಪರಿಸರ ಅಧಿಕಾರಿಗಳು ಅರಣ್ಯ ಇಲಾಖೆಗಳು ಮೌನವಾಗಿದ್ದಾರೆ ಪ್ರಶ್ನೆ ಮಾಡುವ ಜೊತೆಗೆ ಈ ಕೂಡಲೇ ರಸ್ತೆ ಅಗಲೀಕರಣ ಮತ್ತು ನಿವೇಶನಗಳು ಕೈಗಾರಿಕೆ ಅಭಿವೃದ್ಧಿ ಹೆಸರಿನಲ್ಲಿ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಮರ ಬೃಹತವಾಗಿ ಬರೆಸಿಬಿಟ್ಟಿದೆ ಮುಂಗಾರು ಮಳೆಗೆ ಬಿದ್ದೋಗ್ತದೆ ಅಂತೇಳಿ ಏನು ನೆಪ ಹೇಳಿ ಮರಗಳನ್ನು ವರ್ಣಹೋಮ ಮಾಡುತ್ತಿರುವಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಕೈಗಾರಿಕೆ ಮತ್ತು ರಸ್ತೆ ಅಗಲೀಕರಣ ಹೆಸರಿನಲ್ಲಿ ಮರಗಳ ವರ್ಣ ಹೋಮವನ್ನು ನಿಲ್ಲಿಸಬೇಕು ಇಲ್ಲವಾದರೆ ರೈತ ಸಣ್ಣದಿಂದ ಈ ಒಂದು ಕಡಿದಿರುವ ಮರಗಳ ಸಮೇತ ರಾಷ್ಟ್ರ ಮತ್ತು ರಾಜ್ಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಪರಿಸರ ಉಳಿಸುವ ಮತ್ತು ಮರಗಡೆಗಳನ್ನು ಉಳಿಸುವ ಚಳುವಳಿ ಮಾಡುವ ಎಚ್ಚರಿಕೆಯನ್ನು ನೀಡುವ ಜೊತೆಗೆ ಇವತ್ತು ಮರ ಕೆಡ್ದಿದ್ದಾರೆ ಇವತ್ತು ಮರ ಕೆಡಿತಾ ಇದ್ದಾರೆ ಆದರೆ ಸಾಮಾಜಿಕ ಅರಣ್ಯ ಇಲಾಖೆಯವರು ಎಲ್ಲಂದ್ರೆ ಅಲ್ಲಿ ಕೈಗಾರಿಕೆಯಲ್ಲಿರ್ಬೋದು ಇವತ್ತು ರಾಜ್ಯ ರಾಷ್ಟ್ರೀಯ ಹೆದ್ದಾರಿಗಳ ಅಕ್ಕಪಕ್ಕದ ಚರಂಡಿ ವ್ಯವಸ್ಥೆಯಲ್ಲಿ ಏನು ಕಂಬಗಳೇ ಇರಲಿ ಯಾವುದೇ ಇರಲಿ ಮರಗಡೆಗಳು ಉಳಿತದೆ ಅದಕ್ಕೆ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡ್ತಾ ಸಮಾಜ ಕಲ್ಯಾಣ ಸಮಾಜ ಆ ಸಾಮಾಜಿಕ ಅರಣ್ಯ ಇಲಾಖೆ ಅಧಿಕಾರಿಗಳಾದಂತಹ ರವರೇ ಮತ್ತು ಎಲ್ಲ ತಾಲೂಕಿನ ಅರಣ್ಯ ಅಧಿಕಾರಿಗಳೇ ಇವತ್ತು ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳ ಒಂದು ಮರಣ ಹೋಮಗಳನ್ನು ಮಾಡ್ತಾರೋ ಅಭಿವೃದ್ಧಿ ಹೆಸರು ಮರಣ ಹೋಮ ಮಾಡ್ತಾರೆ ನಿಮ್ಮ ಕಣ್ಣಿಗೆ ಕಾಣಿಸಲ್ವಾ ಇವತ್ತು ಮರ ಕಡ್ದಾಗ್ತಾರೆ ನಾಳೆ ಮರ ಅದೇ ಮರಗಳನ್ನ ಇಲ್ಲಿ ಉಳ್ತಾರೆ ಗಿಡಗಳು ತಗೊಂಬಂದು ಅದರಲ್ಲಿ ಕೋಟಿ ಕೋಟಿ ಲಂಚವನ್ನು ಲೂಟಿ ಮಾಡುವಂತಹ ಈ ಒಂದು ಅಧಿಕಾರಿಗಳ ರೈತ ವಿರೋಧಿ ಧೋರಣೆ ಮತ್ತು ಪರಿಸರ ವಿರೋಧಿ ಮರ ವಿರೋಧಿ ಧೋರಣೆಯನ್ನು ಖಂಡಿಸುವ ಜೊತೆಗೆ ಶೀಘ್ರದಲ್ಲಿವೆ ಈ ಕೈಗಾರಿಕೆ ರಸ್ತೆ ಅಭಿವೃದ್ಧಿ ಈ ಹೆಸರಿನಲ್ಲಿ ಅಗಲೀಕರಣ ಹೆಸರಿನಲ್ಲಿ ಮರಗಳ ವರ್ಣ ಹೋಮ ಮಾಡುತ್ತಿರುವ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಇದನ್ನು ತನಿಖೆ ಮಾಡಲು ವಿಶೇಷ ತಂಡ ರಚನೆ ಮಾಡಬೇಕಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ